ನಮ್ಮ ಕುರುಬ ಸಮುದಾಯದಲ್ಲಿ ಎಷ್ಟು ಜನ ಶಾಸಕರು ಆಯ್ಕೆ ಆಗಿದ್ದಾರೆ ಗೊತ್ತಿದೆಯಾ ನಿಮಗೆ? ಎಷ್ಟು ಎಮ್ ಎಲ್ ಸಿಗಳಿದ್ದಾರೆ ಗೊತ್ತಿದೆಯಾ ನಿಮಗೆ? ನಿಜವಾಗೂ ಗೊತ್ತಿದೆಯಾ? ವಿಧಾನಸಭೆ ಅಧಿವೇಶನ ನಡೀತಲ್ಲ, ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ನಮ್ಮ ಸಮುದಾಯದ ಶಾಸಕರುಗಳು ಸಮುದಾಯದ ಬಗ್ಗೆ ದನಿ ಎತ್ತಿದ್ದನ್ನ ಕೇಳಿದ್ದೀರಾ? ಹೋಗ್ಲಿ, ಫ್ರೀಡಂ ಪಾರ್ಕಲ್ಲಿ ನಡೀತಲ್ಲ ಕುರಿಗಾರರ ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಪ್ರತಿಭಟನೆಗಂತೂ ಬರಲಿಲ್ಲ ಬಿಡಿ. ಕುಷ್ಟಗಿ ಎಮ್ ಎಲ್ ಎ ಒಬ್ಬರು ಬಂದು ಬಿಟ್ರೆ ಬೇರೆ ಯಾರೂ ಬರಲಿಲ್ಲ ಬಿಡ್ರಿ. ಹದಿನಾಲ್ಕು ಜನ ಎಮ್ ಎಲ್ ಎ, ಎರಡು ಎಮ್ ಎಲ್ ಸಿಗಳಲ್ಲಿ Kushtagi M L A Doddanagouda Patil ಒಬ್ಬರು ಬಂದು ಅಲ್ಲಿ ಭೇಟಿ ಕೊಟ್ಟು ಹೋಗಿದ್ದಾರೆ. ಅಲ್ಲಿಗೆ ಹದಿನಾರರಲ್ಲಿ ಒಬ್ಬರು ಹೋದ್ರೆ ಇನ್ನು ಹದಿನೈದು ಜನ ಬಂದಿಲ್ಲ. ಹೋಗ್ಲಿ, ವಿಧಾನಸಭೆಯಲ್ಲಿ ಆ ಬಿಲ್ ಬಂತಲ್ಲ, ಬಿಲ್ ಬಂತಲ್ಲ, ಕುರಿಗಾರರ ಸಂರಕ್ಷಣಾ ಕಾಯ್ದೆ ಬಿಲ್ ಬಂತಲ್ಲ, ಬೇರೆ ಸಮಾಜದವ್ರನ್ನ ಬಿಟ್ಬಿಡಿ, ಬೇರೆ ಸಮಾಜದವರು ಯಾರು ಬರಲ್ಲ. ಇದು ಹೆಚ್ಚಾಗಿ ಕುರುಬರೇ ಕುರಿ ಕಾಯ್ ಕಾಯಿಸ್ತಾರ, ಕಾಯೋದ್ರಿಂದ ಕುರಿಗಾರರೇ ಆಗಿರೋದ್ರಿಂದ ಕುರುಬರೇ ಮಾತಾಡ್ತಾ ಇದ್ದಾರೆ, ಇರಲಿ. ಇಷ್ಟೆಲ್ಲ ಮಾತಾಡಿದ್ರಲ್ಲ, ಸದನದಲ್ಲಿ ಇದ್ರಲ್ಲ, ಸದನದಲ್ಲಿ ವಿಧಾನಸಭೆಯಲ್ಲಿ ಹದಿನಾಲ್ಕು ಜನ ಶಾಸಕರು ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ವಿಧಾನ ಪರಿಷತ್ನಲ್ಲಿ ಇಬ್ಬರು ವಿಶ್ವನಾಥ್ ಅವರು ಮತ್ತು ಯತೀಂದ್ರ ಸಿದ್ದರಾಮಯ್ಯನವರು, ಒಟ್ಟು ಹದಿನಾರು ಜನ ಇದ್ರಲ್ಲ. ಹದಿನಾರು ಜನದಲ್ಲಿ ಬಿಲ್ ಬಂದಾಗ ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ಯಾರು, ಪ್ರಶ್ನೆ ಕೇಳಿದ್ಯಾರು? ನಮ್ಮ ಬಾದಾಮಿಯ ಶಾಸಕರು, ನಮ್ಮ ಬಾದಾಮಿ ಶಾಸಕರು ಚಿಮ್ಮನಕಟ್ಟಿಯವರು, ಅವರು ಅದಕ್ಕೆ ಪ್ರಶ್ನೆ ಕೇಳಿದ್ರು, ಆ ತಿದ್ದುಪಡಿ ಹೇಳಿದ್ರು. ಸಂರಕ್ಷಣಾ ಅರಣ್ಯ ಇದರಲ್ಲಿ ಕುರಿಗಳನ್ನ ಮೇಯಿಸೋದಕ್ಕೆ ಅಲ್ಲಿ ಅವಕಾಶ ಕೊಡಬೇಕು ಅಂತ ಕೇಳಿದ್ರು. ಒಂದು ವಿದೇಶಿದ ಒಂದು ಟೆಕ್ ಇದು ಒಂದು ತನಿಖಾ ವರದಿಯನ್ನು ಅವ್ರು ಹೇಳಿದ್ರು. ಕುರಿಗಳನ್ನ ಅರಣ್ಯ ಪ್ರದೇಶದಲ್ಲಿ ಮೇಯಿಸೋದ್ರಿಂದ ಅರಣ್ಯಕ್ಕೆ ಎಷ್ಟು ಲಾಭ ಆಗುತ್ತೆ ಅನ್ನೋ ವಿಚಾರವನ್ನ ಸದನದ ಗಮನಕ್ಕೆ ತಗೊಂಡು ಬಂದರು. ಅದು ಬಿಟ್ಟರೆ ಬೇರೆ ಯಾವ ಶಾಸಕರುಗಳು, ನಮ್ಮ ಕುರುಬ ಸಮುದಾಯದ ಬೇರೆ ಯಾವ ಶಾಸಕರುಗಳು ಇದರ ಬಗ್ಗೆ ಮಾತಾಡಿದ್ರು? ಇದ್ರ ಬಗ್ಗೆ ಮಾತಾಡಿದ್ರು ಮಾತಾಡಿದ್ರಾ? ಯಾರಾದ್ರೂ ಕೇಳಿದ್ರಾ? ಯಾರು ಕೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಶಾಸಕರುಗಳು ಹದಿನಾಲ್ಕು ಪ್ಲಸ್ ಎರಡು, ಅದರಲ್ಲಿ ಭೀಮಸೇನ್ ಅವರು, ಚಿಮ್ಮನಕಟ್ಟಿ ಅವರು ಒಬ್ಬರನ್ನು ಬಿಟ್ಟರೆ ಬೇರೆ ಯಾರಾದರೂ ಮಾತಾಡಿದ್ದನ್ನ ನಾವಂತೂ ನೋಡಿಲ್ಲಪ್ಪ, ನಾವಂತೂ ನೋಡಿಲ್ಲ, ವಿಡಿಯೋವನ್ನು ನೋಡಿಲ್ಲ, ನಾವಂತೂ ಕೇಳಿಲ್ಲ, ಪತ್ರಿಕೆಯಲ್ಲಿ ಸುದ್ದಿನೂ ಆಗಿಲ್ಲ. ಅನುಮೋದನೆ ಆಯಿತು, ಅದು ಪಾಸ್ ಆಯಿತು, ಅದು ತಿದ್ದುಪಡಿ ಇಲ್ಲದೆ ಪಾಸ್ ಆಯಿತು ಅಂತ ಗೊತ್ತಾಯಿತು. ಯಾಕೆ ತಿದ್ದುಪಡಿ ಆಗಿಲ್ಲ? ನಮ್ಮ ಸಮುದಾಯದ ಹದಿನಾಲ್ಕು ಜನ ಶಾಸಕರುಗಳಿದ್ರಲ್ಲ, ತಿದ್ದುಪಡಿ ಮಾಡಿಸ್ಬೋದಾಗಿತ್ತಲ್ಲ. ಏನಾದರೂ ಒಂದು ಸಬ್ ಕ್ಲಾಸ್ ಹಾಕಿ ಏನಾದರೂ ಒಂದು ಇದು ವಿಚಾರವನ್ನು ತಗೊಂಡು ಬಂದು ಅದನ್ನು ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ವಿಧಾನ ಪರಿಷತ್ನಲ್ಲಾದರೂ ಮಾತಾಡಬೇಕಾಗಿತ್ತಲ್ಲ. ವಿಶ್ವನಾಥ್ ಅವರಿದ್ರಲ್ಲ, ಹಿರಿಯ ಶಾಸಕರು, ಹಿರಿಯ ಸಚಿವರು, ಎಂ ಪಿ ಆಗಿದ್ದಂಥವ್ರು, ಅವರಾದರೂ ಮಾತಾಡಬೇಕಾಗಿತ್ತಲ್ಲ, ಯಾಕೆ ಮಾತಾಡಲಿಲ್ಲ? ನಮ್ಮ ಯುವ ರಾಜಕಾರಣಿ ಆಗಿರುವಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರು ಮಾತನಾಡಬೇಕಾಗಿತ್ತಲ್ಲ, ಯಾಕೆ ಮಾತಾಡಲಿಲ್ಲ? ಯಾವಾಗ ಮಾತಾಡ್ತಾರೆ?
ಯಾವಾಗ ಮಾತಾಡ್ತಾರೆ? ಒಂದು ಕುರುಬರ ಅಭಿವೃದ್ಧಿ ನಿಗಮದ ಬಗ್ಗೆ ಲೆಟರ್ ಕೊಟ್ಟರೆ ಮಾತಾಡಲ್ಲ, ಸಂಗೊಳ್ಳಿ ರಾಯಣ್ಣನವರ ಜಯಂತ್ಯೋತ್ಸವದ ಬಗ್ಗೆ ಮಾತಾಡೋದಿಲ್ಲ, ಬಲಿದಾನ ದಿವಸ ಬಗ್ಗೆ ಮಾತಾಡೋದಿಲ್ಲ, ಭಾವಚಿತ್ರ ಅಳವಡಿಸೋದ್ ಬಗ್ಗೆ ಮಾತಾಡೋದಿಲ್ಲ, ಕನಕದಾಸರ ಹೆಸರನ್ನ ಯೂನಿವರ್ಸಿಟಿಗೆ ಇಡೋದಕ್ಕೆ ಮಾತಾಡೋದಿಲ್ಲ, ಅಹಲ್ಯಾಬಾಯಿ ಹೋಳ್ಕರ್ ಜಯಂತಿ, ಅಹಲ್ಯಾಬಾಯಿ ಹೋಳ್ಕರ್ ಪ್ರತಿಮೆಯನ್ನು ಮಾಡಬೇಕು ಅಂದ್ರೆ ಮಾತಾಡೋದಿಲ್ಲ. ಮತ್ತೇನ್ ಮಾತಾಡ್ತೀರಿ? ಕುರಿಗಾರರ ಸಂರಕ್ಷಣಾ ಕಾಯ್ದೆ ಬಗ್ಗೆ ಮಾತಾಡಿ ಅಂದ್ರೆ ಮಾತಾಡೋದಿಲ್ಲ, ಮತ್ತೇನ್ ಮಾಡ್ತೀರಿ? ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವು ಯಾರ್ಯಾರು ಎಮ್ ಎಲ್ ಎಗಳಾಗಿದ್ದೀರಿ, ಮುಂದೆ ಯಾರ್ಯಾರು ಎಮ್ ಎಲ್ ಎಗಳಾಗಬೇಕು ಅಂತಿದ್ದೀರಿ, ನಿಮಗೆಲ್ಲ ಸೀಟ್ ಕೊಟ್ಟರೆ ಅದು ಕುರುಬರಿಗೆ ಕೊಟ್ಟಿರುವಂತಹ ಕೋಟಾದಲ್ಲಿ ಕುರುಬರಿಗೂ ಟಿಕೆಟ್ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕುರುಬರ ಕೋಟಾದಿಂದ ನಿಮಗೆ ಸೀಟ್ ಕೊಡ್ತಾ ಇರುವಂಥದ್ದು. ಅಂತಹ ಟಿಕೆಟ್ ತಗೊಂಡು ನೀವು ಎಮ್ ಎಲ್ ಎಗಳಾಗ್ತೀರಿ, ಅಧಿಕಾರ ಅನುಭವಿಸ್ತಾ ಇದ್ದೀರಿ. ಕೊನೆಯ ಪಕ್ಷ ನಮಗೆ ಈ ಕೋಟಾದಿಂದ ಸೀಟ್ ಸಿಕ್ಕಿದೆ, ಈ ಕೋಟಾದಿಂದ ನಮಗೆ ಮಿನಿಸ್ಟರ್ ಸಿಕ್ ಶಿಪ್ ಸಿಕ್ಕಿದೆ, ನಾವು ಇದರ ಬಗ್ಗೆ ದನಿ ಎತ್ತಬೇಕು ಅಂತ ಅನ್ಸಲ್ವಾ? ಅನ್ನಿಸ್ಬೇಕಾಗಿತ್ತಲ್ಲ, ಯಾತಕ್ಕೆ ಎತ್ತಾ ಇಲ್ಲ? ಮತ್ತೆ ಯಾರನ್ನು ಹೋಗಿ ಕೇಳಬೇಕು? ನಾವು ನಿಮ್ಮನ್ನು ಟೀಕೆ ಮಾಡ್ತಿಲ್ಲ, ನಾವು ನಿಮ್ಮ ಕರ್ತವ್ಯವನ್ನು ಹೇಳ್ತಾ ಇದ್ದೀವಿ. ಈ ಸಮುದಾಯದ ವ್ಯಕ್ತಿಗಳಾಗಿ, ಈ ಸಮುದಾಯದ ಮಾಧ್ಯಮವಾಗಿ ನೀವು ಇನ್ನು ಮುಂದಾದರೂ ಕೊನೆಯ ಪಕ್ಷ ಈ ಸಮುದಾಯದ ಋಣ ತೀರಿಸಿ ಅಂತ ಹೇಳ್ತಾ ಇದ್ದೀವಿ. ಈ ಸಮುದಾಯಕ್ಕೆ ಯಾವುದೇ ಶಿಕ್ಷಣ ಸಂಸ್ಥೆಗಳಿಲ್ಲ, ಈ ಸಮುದಾಯಕ್ಕೆ ಆರ್ಥಿಕ ಸಂಸ್ಥೆಗಳಿಲ್ಲ, ಉದ್ಯಮಗಳಿಲ್ಲ, ರಾಜಕಾರಣಿಗಳಂತ ನೀವು ಬೆಳೆಸೇ ಇಲ್ಲ. ಕೊನೆಯ ಪಕ್ಷ ಈಗಿರುವಂತಹ ಶಾಸಕರುಗಳು, ನೀವೇನು ನಾವು ಹೇಳಿದ್ವಲ್ಲ, ಒಂದು ಇನ್ನೊಂದು ಎಪಿಸೋಡ್ ಮಾಡ್ತೇನೆ ಅದರ ಬಗ್ಗೆ. ಸ್ವತಂತ್ರ ಬಂದಾಗಿನಿಂದ ಇವತ್ತಿನವರೆಗೂ ಕುರುಬ ಸಮುದಾಯದ ಎಷ್ಟು ಜನ ಎಮ್ ಎಲ್ ಎಗಳಾಗಿದ್ದಾರೆ ಗೊತ್ತಾ? ಗೊತ್ತಾ? ಎಷ್ಟು ಜನ ಎಂ ಪಿಗಳಾಗಿದ್ದಾರೆ ಗೊತ್ತಾ? ಎಷ್ಟು ಜನ ರಾಜ್ಯಸಭಾ ಸದಸ್ಯರಾಗಿದ್ದಾರೆ ಗೊತ್ತಾ? ಇಷ್ಟೊಂದು ಇಷ್ಟೊಂದು ಹೀನಾಮಾನವಾಗಿ ಈ ಸಮುದಾಯವನ್ನು ಇಟ್ಟಿರೋದಕ್ಕೆ ಕಾರಣಕರ್ತರು ಯಾರ್ರೀ? ನಾವೇ ತಾನೇ. ಎಲ್ಲಿವರೆಗೂ ಕೈ ಕಟ್ಕೊಂಡು ಕೈ ಕಟ್ಕೊಂಡು ಸಾಹುಕಾರರು ಅನ್ಕೊಂಡು, ದಣಿಗಳು ಅನ್ಕೊಂಡು, ಗೌಡ್ರು ಅನ್ಕೊಂಡು ಕೈ ಕಟ್ಕೊಂಡು ಎಷ್ಟು ದಿವಸ ಅಂತೇಳಿ ಬೆನ್ನನ್ನು ಬಾಗಿಸಿ ಬಾಗಿಸಿ ಗೂನು ಬೆನ್ನುಗಳಾಗಿ ಮಾಡ್ತೀರಿ ಸಮುದಾಯವನ್ನ. ನಿಮಗೆ ಕರ್ತವ್ಯ ಇಲ್ವಾ? ನಿಮಗೆ ಜವಾಬ್ದಾರಿ ಇಲ್ವಾ? ನಿಜಕ್ಕೂ ನಾವು ಅನ್ಕೊಂಡಿದ್ದು ಏನಪ್ಪಾ ಅಂತಂದ್ರೆ, ಫ್ರೀಡಂ ಪಾರ್ಕಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆಗೆ ಎಲ್ಲಾ ಶಾಸಕರುಗಳು ಬರ್ತೀರಿ, ಎಲ್ಲಾ ಶಾಸಕರುಗಳಿಗೂ ಬಂದು ಅಲ್ಲಿ ಬೆಂಬಲ ಕೊಡ್ತೀವಿ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಕಾಯ್ಕೊಂಡಿದ್ವಿ, ಬರಲೇ ಇಲ್ಲ. ಮತ್ತೆ ಯಾವಾಗ ಬರ್ತೀರಿ? ಸಮುದಾಯದ ಶಾಖಾ ಮಠ ಉದ್ಘಾಟನೆ ಆಗುತ್ತೆ ಬೆಂಗಳೂರಲ್ಲಿ ಕೇತೋಹಳ್ಳಿಯಲ್ಲಿ. ಎಷ್ಟು ಜನ ಶಾಸಕರು ಬಂದಿದ್ರಿ? ಇನ್ವಿಟೇಷನ್ ಅಲ್ಲಿ ಎಲ್ಲಾ ಶಾಸಕರ ಹೆಸರುಗಳನ್ನ ಹಾಕಿದ್ರು. ಕೇತೋಹಳ್ಳಿ ಶಾಖಾ ಮಠದ ಉದ್ಘಾಟನೆಗೆ ಎಷ್ಟು ಜನ ಬಂದಿದ್ರಿ? ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ, ನೀವೇ ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ರಿ. ನಮ್ಮ ಕನಕ ಗುರುಪೀಠಗಳು ನಾಲ್ಕು ಗುರುಪೀಠಗಳಿದ್ದಾವೆ. ನಾಲ್ಕು ಗುರುಪೀಠಗಳಲ್ಲಿ ಎಲ್ಲ ಬೇರೆ ಬೇರೆ ಸಮುದಾಯದ ಗುರುಪೀಠಗಳಿಗೆ ಆ ಸಮುದಾಯದ ಶಾಸಕರುಗಳು ನಡ್ಕೊಳ್ತಾರೆ. ಆ ಸಮುದಾಯದ ಶಾಸಕರು ಹೋಗಿ ಏನ್ ಬೇಕು ಅಂತ ಕೇಳ್ತಾರೆ. ನಮ್ಮ ಸಮುದಾಯದ ಕನಕ ಗುರುಪೀಠಗಳಿಗೆ ಎಷ್ಟು ಜನ ಶಾಸಕರುಗಳು ಮಠಕ್ಕೆ ಹೋಗಿ ಸ್ವಾಮೀಜಿಗಳ ಮುಂದೆ ಕೂತ್ಕೊಂಡು ಏನ್ ಬೇಕು ಸಮುದಾಯಕ್ಕೆ, ನಾನು ಬಂದಿದ್ದೀನಿ, ನನ್ನಿಂದ ಏನಾಗಬೇಕು ಅಂತ ಕೇಳಿದ್ದೀರಿ? ಕೇಳಿಲ್ಲ.
ಕೇಳಿಲ್ಲ. ಎಷ್ಟೋ ಜನ ಇವತ್ತಿನವರೆಗೂ ಶಾಸಕರಾಗಿದ್ದಂಥವ್ರು ಇವತ್ತುವರೆಗೂ ಮಠಕ್ಕೆ ಹೋಗೇ ಇಲ್ಲ. ಇದು ನಮ್ಮ ಸಮುದಾಯದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಯಾರನ್ನೋ ಪ್ರಶ್ನೆ ಮಾಡಬೇಕು. ನೀವು ದನಿನೇ ಎತ್ತಲಿಲ್ಲ ಅಂತಂದ್ರೆ ಮತ್ತಾರು ಕೇಳ್ತಾರೆ? ಮುಗೀತ್ರಿ. ನಾನು ಸ್ಪಷ್ಟವಾಗಿ ಪ್ರತಿ ದಿವಸನೂ ಹೇಳ್ತಾ ಇರ್ತೀನಿ ಇದೇ ವಿಚಾರ. ನೀವು ಅನ್ಕೊಂಡಿರೋ ರೀತಿನಲ್ಲಿ, ನೀವು ತಿಳ್ಕೊಂಡಿರೋ ರೀತಿನಲ್ಲಿ ಈ ಸಮುದಾಯಕ್ಕೆ ಮುಂದೆ ಭವಿಷ್ಯ ಇದೆಯಾ? ಇನ್ನು ಈ ಅವಧಿ ಮುಗಿದ ಮೇಲೆ ರಾಜಕೀಯದಲ್ಲೂ ಸಹ ಈ ಸಮುದಾಯವನ್ನ ಕೇಳೋರಿರೋದಿಲ್ಲ. ಈಗಲೇ ಉಪ್ಪಿಗೆ ಸೊಪ್ಪು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಇಟ್ಟಿದ್ದಾರೆ ಈ ಸಮುದಾಯವನ್ನ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಅಧಿಕಾರ ಹಸ್ತಾಂತರ ಆಗಿ ಸ್ಥಾನ ಪಲ್ಲಟ ಆಯಿತು ಅಂತ ಇಟ್ಕೊಳ್ಳಿ, ಅವಾಗ ಯಾರಿಗೋ ಒಂದು ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಬಿಡ್ತಾರೆ, ಸಮಾಧಾನ ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಅಥವಾ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗ್ತಾರೆ, ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಇರ್ತಾರೆ ಅಂತ ಇಟ್ಕೊಳ್ಳಿ. ಇಪ್ಪತ್ತೆಂಟರ ನಂತರ ಅವ್ರ ಮನೆ ವಿಧಾನಸಭೆಯಲ್ಲಿ ಹೇಳಿದ್ದಾರೆ, ಮುಂದಿನ ಸರಿ ನಮ್ಮ ಪಕ್ಷವೇ ಅಧಿಕಾರಕ್ಕೆ ಬರುತ್ತೆ, ನಾನು ಮುಖ್ಯಮಂತ್ರಿ ಆಗಿರಕ್ಕಿಲ್ಲ ಅಂತ ಹೇಳಿದ್ರು. ಹೌದಾ? ಇದು ಅವರೇ ಹೇಳಿರುವಂಥದ್ದ? ಹಾಗಾದ್ರೆ ಇಪ್ಪತ್ತೆಂಟರ ನಂತರವಾದರೂ ಈ ಸಮುದಾಯಕ್ಕೆ ಯಾರು ನಾಯಕರು, ಈ ಸಮುದಾಯವನ್ನು ಮುನ್ನಡೆಸೋರು ಯಾರು ಅಂತಂದ್ರೆ ಝೀರೋ. ಸೃಷ್ಟಿ ಮಾಡಿದ್ದೀರಾ? ಸೃಷ್ಟಿ ಮಾಡಬೇಕಾದಂಥವ್ರು ಯಾರು? ನೀವೇ ಮಾಡಬೇಕಲ್ಲ. ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರು ಸೃಷ್ಟಿ ಮಾಡಬೇಕಲ್ಲ, ಮಾಡಿದ್ದೀರಾ? ಮಾಡಿಲ್ಲ. ಡಿಸೆಂಬರಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಸಮುದಾಯದಲ್ಲಿ ಆಕಾಂಕ್ಷಿಗಳು ಯಾರು? ಅವರನ್ನು ಯಾವ ರೀತಿ ಟ್ರೈನ್ ಅಪ್ ಮಾಡಬೇಕು, ಅವ್ರನ್ನ ಯಾವ ರೀತಿ ಗೆಲ್ಲಿಸ್ಬೇಕು, ಯಾವ ರೀತಿ ಟಿಕೆಟ್ ಕೊಡಿಸ್ಬೇಕು, ಏನಾದರೂ ಮಾಡಿದ್ದೀರಾ? ಇಲ್ಲ. ಎಲ್ಲ ನಿವೃತ್ತಿ ಅಂಚಿನಲ್ಲಿದ್ದೀರಿ. ರಾಜ್ಯ ಮಟ್ಟದ ನಾಯಕರು ಟೋಟಲಿ ನಿವೃತ್ತಿ ಅಂಚಿನಲ್ಲಿದ್ದೀರಿ. ಯಾರಿಗೂ ಉತ್ಸಾಹ ಇಲ್ಲ, ಸಮುದಾಯದಲ್ಲಿ ಉತ್ಸಾಹ ಇಲ್ಲ. ಯಾರೋ ಕರೀತಾರೆ, ಹೋಗ್ತೀರಿ, ವೇದಿಕೆ ಮೇಲೆ ಕುತ್ಕೊಳ್ತೀವಿ, ನಾಲ್ಕು ಭಾಷಣ ಮಾಡ್ತೀರಿ, ನಾಳೆ ಬರ್ತೀರಿ. ಈ ಸಮುದಾಯದ ಭವಿಷ್ಯವನ್ನು ರೂಪಿಸುವಂಥವ್ರು ಯಾರು, ರೂಪಿಸುವಂಥವ್ರು ಯಾರು? ಮಾತಾಡಲೇಬೇಕಾದಂತಹ ಅನಿವಾರ್ಯತೆ ಮಾತನಾಡ್ತಾ ಇದ್ದೀವಿ. ಯಾಕಂದರೆ ನಾವು ಜಗತ್ತನ್ನು ನೋಡ್ತಾ ಇದ್ದೀವಿ. ಬೇರೆ ಬೇರೆ ಸಮುದಾಯಗಳು ನಾಗಾಲೋಟದಲ್ಲಿ ಓಡಬೇಕಾದ್ರೆ ನಮ್ಮ ಸಮುದಾಯ ಮಾತ್ರ ಹಿಂದಿಂದಕ್ಕೆ ಹೋಗ್ತಾ ಇದೆಯಲ್ಲ. ಒಂದು ವರದಿ ಹಾಕಿದ್ನಲ್ಲ, ಕರ್ನಾಟಕದಲ್ಲಿ ಅಲೆಮಾರಿ ಸಮುದಾಯಕ್ಕಿಂತ ಹಿಂದುಳಿದಿದೆ ಕುರುಬ ಸಮುದಾಯ ಅಂತ ಹೇಳ್ಕೊಂಡದನ್ನ ಎದೆ ತಟ್ಟಿ ಹೇಳಬೇಕಾ, ಅಥವಾ ನೊಂದ್ಕೊಂಡಿರ್ಬೇಕಾ, ಅಥವಾ ಈ ಸಮುದಾಯದ ಹಿಂದ್ ಅತಿ ಹಿಂದುಳಿದ ವರ್ಗಕ್ಕೆ ಹೋಗೋದಕ್ಕೆ ಕಾರಣಕರ್ತರು ಯಾರು ಅಂತ ಹೇಳ್ಬಿಟ್ಟು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾ? ಅದು ನಿಮಗೆ ಬಿಟ್ಟಿರುವಂಥದ್ದು. ಎಲ್ಲಿಯವರೆಗೂ ಎಲ್ಲಿಯವರೆಗೂ ಇದು ನಮ್ಮ ಸಮುದಾಯದ ಇವತ್ತಿನ ದುಸ್ಥಿತಿ. ನಾವು ನಿಮ್ಮನ್ನು ಪ್ರಶ್ನೆ ಕೇಳಲೇಬೇಕು. ಯಾಕಂದರೆ ನಮ್ಮ ಸಮುದಾಯದ ಕುರುಬ ಸಮುದಾಯ ಕೋಟಾದಲ್ಲಿ ನಿಮಗೆ ಟಿಕೆಟ್ ಕೊಟ್ಟಿದ್ದಾರೆ. ಈಗ ಬಿ ಜೆ ಪಿಯವರು ಕುರುಬರಿಗೆ ಎಷ್ಟು ಟಿಕೆಟ್ ಕೊಡಬೇಕು? ಅಲ್ಲೊಂದು ಕೊಡಬೇಕು, ಇಲ್ಲೊಂದು ಕೊಡಬೇಕು, ಒಂದು ಐದು ಕೊಡಬೇಕು, ಒಂದು ಆರು ಕೊಡಬೇಕು. ಯಾಕಂದರೆ ಬಿ ಜೆ ಪಿಯವ್ರಿಗೆ ಗೊತ್ತಿದೆ ಕುರುಬರು ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರು ಇರೋವರೆಗೂ ನಾವು ಬಿ ಜೆ ಪಿಯಿಂದ ಟಿಕೆಟ್ ಕೊಟ್ಟರು ಏನೇ ಮಾಡಿದ್ರು ಸಹ ಬಿ ಜೆ ಪಿಗೆ ಕುರುಬರು ಓಟ್ ಹಾಕಲ್ಲ ಅಂತ ಅವ್ರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಜೆ ಡಿ ಎಸ್ ಅಂತವ್ರು ಬಿಡಿ, ಒಂದಿಬ್ಬರನ್ನ ಇಟ್ಕೊಂಡಿದ್ದಾರೆ.
ಇನ್ನು ಕಾಂಗ್ರೆಸ್ನವರು ಕಾಂಗ್ರೆಸ್ನವ್ರು ಏನು ಮಾಡ್ತಾರೆ? ಏ ಬಿಡು, ಕುರುಬರು ತಾನೇ, ಸಿದ್ದರಾಮಯ್ಯರವ್ರಿಗೂ ನಮ್ಗೆ ಓಟ್ ಹಾಕ್ತಾರೆ ಅಂತ. ಇಷ್ಟೇ ತಾನೇ ಈ ಕುರುಬ ಸಮುದಾಯದ ಪರಿಸ್ಥಿತಿ? ಇಷ್ಟೇ ತಾನೇ? ಎಲ್ಲಿಯವರೆಗೂ ಎಲ್ಲಿಯವರೆಗೂ ನಾವು ಕೇಳಬೇಕಲ್ಲ. ಕುರುಬರ ಕೋಟಾದಿಂದ ಕಾಂಗ್ರೆಸ್ ಪಕ್ಷದಿಂದ ನಿಮ್ಗೊಂದಷ್ಟು ಸೀಟ್ ಹೆಚ್ಚಿಗೆ ಕೊಟ್ಟಿದ್ದಾರೆ, ಬಿ ಜೆ ಪಿಯಿಂದ ಕೊಟ್ಟಿದ್ದಾರೆ, ಜೆ ಡಿ ಎಸ್ ಇಂದ ಕೊಟ್ಟಿದ್ದಾರೆ. ಕುರುಬರ ಕೋಟಾದಿಂದ ಇರೋದ್ರಿಂದ ನಿಮ್ಮನ್ನು ನಾವು ಕೇಳ್ತಾ ಇದ್ವಿ. ಕೋಟಾದಿಂದ ನಿಮ್ಗೆ ಟಿಕೆಟ್ ಕೊಡಲಿಲ್ಲ ಅಂದಿದ್ರೆ ನಾವು ನಿಮ್ಮನ್ನು ಕೇಳ್ತಾ ಇರಲಿಲ್ಲ. ನೀವ್ಯಾಕೆ ನಮ್ಮನ್ನು ಕೇಳ್ತೀರಿ ಅನ್ನೋದಿಲ್ಲ. ಕುರುಬರ ಋಣ ನಿಮ್ಮ ಮೇಲಿದೆ, ಅದರಿಂದ ಕೇಳ್ತಾ ಇದ್ವಿ. ಇನ್ನು ಮುಂದಾದರೂ ಇನ್ನು ಉಳಿದಿರುವಂಥ ಎರಡೂವರೆ ವರ್ಷದ ಅವಧಿನಲ್ಲಿ ಕೊನೆಯ ಪಕ್ಷ ಸಮುದಾಯಕ್ಕೆ ಏನು ಬೇಕು? ಒಂದು ಕುರುಬರ ಅಭಿವೃದ್ಧಿ ನಿಗಮ ಮಾಡಿಸಿ, ಒಂದು ಎರಡು ಸಾವಿರ ರೂಪಾಯಿ ಕೋಟಿ ತಗ್ಸಿಡಕ್ಕೆ ಕೇಳ್ರಿ. ಸಂಗೊಳ್ಳಿ ರಾಯಣ್ಣ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಇಲಾಖೆಗಳು ಮತ್ತು ಶಾಲಾ ಕಾಲೇಜುಗಳಲ್ಲಿ ಅಳವಡಿಸೋಕ್ಕೆ ಆದೇಶ ಮಾಡಿಸಿ. ತಾಲೂಕು.